ನಮಸ್ಕಾರ ಸ್ನೇಹಿತರೆ, ನಾವು ಈ ಒಂದು ವಿಡಿಯೋದಲ್ಲಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಚರ್ಚೆಯನ್ನು ಮಾಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ಎಂಟುನೂರ ಇಪ್ಪತ್ತಾರು ಹುದ್ದೆಗಳಿಗೆ ಆರ್ಥಿಕ ಇಲಾಖೆ ಅನುಮೋದನೆಯನ್ನು ನೀಡಿರ್ತಕ್ಕಂಥದ್ದು. ಇದ್ರ ಬಗ್ಗೆ ಒಂದು ಅಪ್ಡೇಟ್ ಸಿಗ್ತಾ ಇದೆ. ನಾವು ಇದೆಲ್ಲದರ ಬಗ್ಗೆನೂ ಕೂಡ ಚರ್ಚೆ ಮಾಡ್ತಾ ಹೋಗೋಣ. ಆ, ನೋಡಿ, ಈ ಹಿಂದೆ ನಾನು ಆ, ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ವಿಡಿಯೋಗಳನ್ನು ಮಾಡಿದ್ದೆ. ಅದರಲ್ಲಿ ಆ, ಇಲ್ಲ, ಇನ್ನೂ ಆರ್ಥಿಕ ಇಲಾಖೆ ಅನುಮೋದನೆ ದೊರೆತಿಲ್ಲ, ಹಾಗೆ ಹೀಗೆ ಹಲವಾರು ಕಾಮೆಂಟ್ಗಳನ್ನು ಮಾಡಿದ್ರಿ. ಅಂದರೆ ಪಾಸಿಟಿವ್ ಆಗಿ ಕಾಮೆಂಟ್ಗಳನ್ನು ಮಾಡಿದ್ರಿ. ಆ, ನಾನು ಸದ್ಯದಲ್ಲೇ ಆ, ಆರ್ಥಿಕ ಇಲಾಖೆ ಅನುಮೋದನೆ ಸಿಕ್ಕು ನೋಟಿಫಿಕೇಷನ್ ಕೂಡ ಮಾಡ್ತಾರೆ ಅನ್ನುವಂಥ ಭರವಸೆಯನ್ನು ನಾನು ನಿಮಗೆ ಹೇಳಿದ್ದೆ. ಇದೀಗ ಆರ್ಥಿಕ ಇಲಾಖೆ ಅನುಮೋದನೆಯನ್ನು ನೀಡಿರ್ತಕ್ಕಂಥದ್ದು ತಾವಿಲ್ಲಿ ನೋಡ್ಬೋದು. ನೋಡಿ, ಒಟ್ಟಾರೆಯಾಗಿ ಎರಡು ಸಾವಿರ ಹುದ್ದೆಗಳು, ಅಂದರೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಅಂದರೆ ಡಿಗ್ರಿ ಕಾಲೇಜಿನಲ್ಲಿ ಎಂಟುನೂರ ಇಪ್ಪತ್ತಾರು ಹುದ್ದೆಗಳು, ಸರ್ಕಾರಿ ಪಾಲಿಟೆಕ್ನಿಕ್ನಲ್ಲಿ ಒಂಬೈನೂರ ನಲವತ್ತೊಂದು ಹುದ್ದೆಗಳು, ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ನೂರ ಎಂಬತ್ತಾರು ಹುದ್ದೆಗಳು, ಹಾಗೆ ಯು ವಿ ಸಿ ಇ ವಿಶ್ವವಿದ್ಯಾಲಯ ನಲವತ್ತೇಳು ಹುದ್ದೆಗಳು. ಒಟ್ಟಾರೆಯಾಗಿ ಎರಡು ಸಾವಿರ ಹುದ್ದೆಗಳಿಗೆ, ಅಂದರೆ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳಿಗೆ ಇದೀಗ ಆರ್ಥಿಕ ಇಲಾಖೆ ಅನುಮೋದನೆಯನ್ನು ನೀಡಿರ್ತಕ್ಕಂಥದ್ದು. ಸೊ ಇದೆಲ್ಲವನ್ನು ನೋಡ್ತಾ ಹೋಗೋಣ. ನೋಡಿ, ಡೇಟ್ ಇಲ್ಲಿದೆ, ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತಾರು. ಆಡಳಿತ ಇಲಾಖೆಯ ಕಡತವನ್ನು ಪರಿಶೀಲಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಒಂದು ಸಾಲಿನಲ್ಲಿ ಏನು ಬಜೆಟ್ ಆಗಿತ್ತು, ಆ ಸಾಲಿನ ಬಜೆಟ್ನ ಒಂದು ಖಂಡಿಕೆ ನೂರ ಇಪ್ಪತ್ತಾರು ನೂರ ಇಪ್ಪತ್ತ್ನಾಲ್ಕರ ಘೋಷಣೆಯಂತೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮತ್ತು ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜುಗಳು ಮತ್ತು ಸರ್ಕಾರಿ engineering engineering college, U V C ವಿಶ್ವವಿದ್ಯಾಲಯದಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳ ಆ, ಹುದ್ದೆಗಳಿಗೆ ಎದುರಾಗಿ ಆಡಳಿತ ಇಲಾಖೆ ಪ್ರಸ್ತಾಪಿಸಿದಂತೆ ಈ ಕೆಳಕಂಡ ಎರಡು ಸಾವಿರ ಬೋಧಕ ಹುದ್ದೆಗಳನ್ನು, ನೆನ್ಪಿಟ್ಕೊಳ್ಳಿ, ಬೋಧಕೇತರ ಹುದ್ದೆಗಳಲ್ಲ, ಕೇವಲ ಇವು ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳೇ ಎಲ್ಲವೂ ಕೂಡ. ಆ ಕಾರಣದಿಂದಾಗಿ ಎಲ್ಲವೂ ಬೋಧಕ ಹುದ್ದೆಗಳಾಗಿರೋದ್ರಿಂದ ಒಟ್ಟು ಎರಡು ಸಾವಿರ ಹುದ್ದೆಗಳಿಗೆ ಈಗ ಆರ್ಥಿಕ ಇಲಾಖೆ ಅನುಮೋದನೆಯನ್ನು ನೀಡಿರ್ತಕ್ಕಂಥದ್ದು. ಮ ಮುಂದುವರೆದು ಹೊಸ ಹುದ್ದೆಗಳನ್ನು ಸೃಜಿಸುವ ಹಾಗೂ ಸದರಿ ಹುದ್ದೆಗಳಿಗೆ ಅತಿಥಿ ಉಪನ್ಯಾಸಕರಿಂದ ಭರ್ತಿ ಮಾಡುವ ಕುರಿತು ಪ್ರತ್ಯೇಕವಾಗಿ ಪರಿಶೀಲಿಸಲು ಪ್ರಸ್ತಾವನೆಯನ್ನು ಆಡಳಿತ ಇಲಾಖೆಗೆ ಆ, ಆ, ಸಲ್ಲಿಸುವಂತೆ ಆಡಳಿತ ಇಲಾಖೆಗೆ ತಿಳಿಸಿರ್ತಕ್ಕಂಥದ್ದು. ಆ, ಸ್ನೇಹಿತರೆ, ಆ, ಈ ಎಲ್ಲ ವಿಚಾರವನ್ನು ನಾವು ನೋಡಿದಾಗ ನಮಗೆ ಅರ್ಥ ಆಗ್ತಕ್ಕಂಥದ್ದು ಏನಪ್ಪ ಅಂದರೆ, ಇಲ್ಲಿರ್ತಕ್ಕಂಥ ಎರಡು ಸಾವಿರ ಹುದ್ದೆಗಳಿಗೆ ಈಗ ಆಡಳಿತ ಅಂದರೆ ಆರ್ಥಿಕ ಇಲಾಖೆ ಅನುಮತಿಯನ್ನು ನೀಡಿರ್ತಕ್ಕಂಥದ್ದು ನೇಮಕಾತಿಯನ್ನು ಮಾಡಿಕೊಳ್ಳೋದಕ್ಕೆ. ಒಂದು ಡೌಟು ತಮಗೆಲ್ರಿಗೂ ಕೂಡ ಬಂದೇ ಬರುತ್ತೆ. ಅದೇನಂತಂದರೆ, ಇದೇ ವರ್ಷದ ಅಂದರೆ ಎರಡು ಸಾವಿರದ ಇಪ್ಪತ್ತ ಆರರ ಅಕ್ಟೋಬರ್ ಹನ್ನೊಂದನೇ ತಾರೀಕಿಗೆ ಕೆ ಸೆಟ್ ಎಕ್ಸಾಮ್ ಇದೆ. ಹಾಗಾದರೆ ಕೆ ಸೆಟ್ ಎಕ್ಸಾಮ್ ಕತೆ ಏನು ಅಂತಕ್ಕಂಥದ್ದು. ಸ್ನೇಹಿತರೆ, ನಿಮ್ಗೆ ಈಗಲೂ ಕೂಡ ನಾನು ಭರವಸೆಯನ್ನು ನೀಡ್ತೀನಿ. ಈ ಎರಡು ಸಾವಿರದ ಇಪ್ಪತ್ತಾರರ ಕೆ ಸೆಟ್ ಎಕ್ಸಾಮ್ ಏನು ಅನೌನ್ಸ್ ಆಗಿದೆ, ಬಹುತೇಕ ಈ ಎಕ್ಸಾಮ್ ನಂತರನೇ ಈ ಒಂದು ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳಿಗೆ ಎಕ್ಸಾಮ್ ನಡೆಯುವಂಥದ್ದು. ಯಾಕಂದರೆ ಅದಕ್ಕೂ ಮುಂಚೆ ಅಂದರೆ ಒಂದು ಈಗ ಇಂಥ ದೊಡ್ಡ ಹುದ್ದೆಗಳಿಗೆ, ಅಂದರೆ ಇವೆಲ್ಲ ಡಿಗ್ರಿ ಕಾಲೇಜ್ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳಂದರೆ ಇವು ಇರ್ತಕ್ಕಂಥ ಹುದ್ದೆಗಳಲ್ಲಿ ಉನ್ನತವಾದಂಥ ಹುದ್ದೆಗಳಾಗ್ತವೆ. ಆ ಕಾರಣದಿಂದಾಗಿ ಇಂಥ ಹುದ್ದೆಗಳಿಗೆ ನೇಮಕಾತಿ ನಡಿಬೇಕಾದ್ರೆ ಅದಕ್ಕೂ ಮುಂಚೆ ಕೆ ಸೆಟ್ ಅನ್ನೋಂಥ ಒಂದಷ್ಟು ಅರ್ಹತಾ ಪರೀಕ್ಷೆಗಳು ನಡಿಲೇಬೇಕಾಗುತ್ತೆ. ಯಾವುದು ಇನ್ನೊಂದೇನಂತಂದರೆ ಯಾವುದಕ್ಕೂ ಈಗ ಆಪ್ಷನಲ್ ಕನ್ನಡ ಇರುತ್ತೆ, ಆಪ್ಷನಲ್ ಇಂಗ್ಲೀಷ್ ಇರ್ತೀರಿ, ಆಪ್ಷನಲ್ ಹಿಂದಿ ಇರ್ತೀರಿ. ಇವೆಲ್ಲ ಏನಾಗುತ್ತೆ ಅಂದರೆ ನಿಮ್ಮ ನಿಮ್ಮ ಲ್ಯಾಂಗ್ವೇಜ್ನಲ್ಲೇ ನೆಟ್ ಎಕ್ಸಾಮ್ ಇರೋದ್ರಿಂದ ಕೇವಲ ಕೆ ಸೆಟ್ ಮಾತ್ರ ನಂಬ್ಕೊಂಡು ಕೊಡೋದಕ್ಕಿಂತ ನೆಟ್ ಎಕ್ಸಾಮ್ ಕೂಡ ಅಪ್ಲೈ ಮಾಡಿ ನೆಟ್ ಕೂಡ ಕ್ಲಿಯರ್ ಮಾಡ್ತಕ್ಕಂಥ ಕೆಲಸವನ್ನು ನೀವು ಮಾಡಬೇಕಾಗುತ್ತೆ. ಅಂದರೆ ಹಾಗಾದರೆ ಕೆ ಸೆಟ್ನ ನಂಬೋದು ಬೇಡ ಅಂತಂದರೆ ಕೆ ಸೆಟ್ನ ನೂರಕ್ಕೆ ನೂರು ನೀವು ನಂಬೋದು. ಅಂದರೆ ಈ ಕೆ ಸೆಟ್ ಎಕ್ಸಾಮ್ನ ನಂತರವೇ ಈ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳಿಗೆ ಎಕ್ಸಾಮ್ ನಡೆದೇ ನಡೆಯುತ್ತೆ. ಇದು ಮಾತ್ರ ನಾನು ನಿಮ್ ನಿಮಗೆ ಗ್ಯಾರಂಟಿ ನೀಡಬಲ್ಲೆ. ನೋಡಿ, ಈಗ ಒಟ್ಟಾರೆ ಎಂಟುನೂರ ಇಪ್ಪತ್ತಾರು ಹುದ್ದೆಗಳಂದರೆ ಆ ಎಂಟುನೂರ ಇಪ್ಪತ್ತಾರು ಹುದ್ದೆಗಳಲ್ಲಿ ಯಾವ ಯಾವ ಸಬ್ಜೆಕ್ಟ್ಗೆ ಎಷ್ಟು ಹುದ್ದೆಗಳು ಅನ್ನೋಂಥದ್ದು ನಿರ್ಧಾರ ಆಗುತ್ತೆ. ಆನಂತರ ಆ ಈಗ ನೋಡಿ, ಉದಾಹರಣೆಗೆ ಒಂದು ಕನ್ನಡಕ್ಕೆ ನೂರು ಹುದ್ದೆಗಳನ್ನು ಕೊಟ್ಟರು ಅಂತ ಅಂದ್ಕೊಳ್ಳಿ. ಅಂದರೆ ನೂರು ಕೊಡಲ್ಲ, ಯಾಕಂದರೆ ಇರೋದೇ ಎಂಟುನೂರ ಇಪ್ಪತ್ತಾರು. ಆದರೆ ನಿಮ್ಗೆ ಒಂದು ಉದಾಹರಣೆ ಕೊಡ್ತಾ ಇದ್ದೀನಿ. ನೂರು ಹುದ್ದೆಗಳು ಕನ್ನಡಕ್ಕೆ ಕೊಟ್ಟರೆ ಈ ರೀತಿಯಾಗಿ ಬೇರೆ ಬೇರೆ ವಿಷಯಕ್ಕೆ ಹುದ್ದೆಗಳನ್ನು ಕೊಡ್ತಾ ಹೋಗ್ತಾರೆ. ಹೀಗೆ ಸಬ್ಜೆಕ್ಟ್ ವೈಸ್ ಇವೆಲ್ಲ ಡಿವೈಡ್ ಆದ ನಂತರ ಅಲ್ಲಿ ಏನಾಗುತ್ತೆ ಅಂದರೆ ಮೀಸಲಾತಿ ಪ್ರಕಾರ ಮತ್ತೆ ರೋಸ್ಟರ್ ಮಾಡಬೇಕಾಗುತ್ತೆ. ಅಂದರೆ ಜಿ ಎಮ್ಗೆ ಎಷ್ಟು, S C S T category one, two A two B, third A third B, ಹೀಗೆ ಎಲ್ಲ ಕೆಟಗರಿಗೂ ಕೂಡ ಇವನ್ನ ಈ ಹುದ್ದೆಗಳನ್ನು ಡಿವೈಡ್ ಮಾಡಬೇಕಾಗುತ್ತೆ. ಅಂದರೆ ಈಗ ಉದಾಹರಣೆಗೆ ನಾನು ಹೇಳಿದ್ನಲ್ಲ, ಕನ್ನಡ ನೂರು, ಈ ನೂರಲ್ಲಿ ಜಿ ಎಮ್ಗೆ ಎಷ್ಟು ಬರುತ್ತೆ, ಎಸ್ ಸಿ ಎಸ್ ಟಿಗೆ ಎಷ್ಟು ಬರುತ್ತೆ, ಈ ರೀತಿಯಾಗಿ ಅವುಗಳನ್ನು ಕೆಟಗರಿ ವೈಸ್ ರೋಸ್ಟರ್ ಮಾಡಬೇಕಾಗುತ್ತೆ. ಈ ಕೆಲಸ ಈ ಕೆಲಸ ನಡೆದು ಆ ನಂತರ ಕೆ ಸೆಟ್ ಎಕ್ಸಾಮ್ ನಡೆದು ನಂತರ ನೋಟಿಫಿಕೇಷನ್ ಆಗಿ ಈ ಒಂದು ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ ನಡೆಯುವಂಥದ್ದು ಖಾತ್ರಿ. ಹಾಗಾದರೆ ಅಕ್ಟೋಬರ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕೆ ಸೆಟ್ ಎಕ್ಸಾಮ್ ಇದೆ ಅನ್ನೋದಾದರೆ ಅದಕ್ಕೂ ಮುಂಚೆನೇ ಒಂದು ಬಾರಿ ನೆಟ್ ಎಕ್ಸಾಮ್ ಕೂಡ ನಡೆಯುತ್ತೆ. ಆ ಕಾರಣದಿಂದಾಗಿ ನೆಟ್ ಎಕ್ಸಾಮ್ ಕೂಡ ಬರೀರಿ. ಕೇವಲ ಕನ್ನಡ, ಇಂಗ್ಲೀಷ್, ಹಿಂದಿ ಮಾತ್ರ ಯಾಕೆ ಹೇಳಿದ್ನಿ ಅಂತಂದರೆ ಇದು ನಿಮ್ಮ ನಿಮ್ಮ ಭಾಷೆಯಲ್ಲಿ ಇರೋದ್ರಿಂದ ಬರೀರಿ ಅಂತ. ಹಂಗಂತೇಳಿ ಹಿಸ್ಟ್ರಿ ಎಕನಾಮಿಕ್ಸ್ದವ್ರಿಗೆ ಏನು ಬೇಡ ಅಂತ ಹೇಳಿಲ್ಲ. ಅಂದರೆ ಹಿಸ್ಟ್ರಿ, ಎಕನಾಮಿಕ್ಸು, ಸೋಷಿಯಾಲಜಿ, ಜಿಯೋಗ್ರಫಿ ಇದೇನಾಗುತ್ತೆ ಅಂದರೆ ನಾವು ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳಿಗೆ ಇಂಗ್ಲೀಷ್ನಲ್ಲಿರ್ತಕ್ಕಂಥ ನೆಟ್ಟು ಟಫ್ ಆಗೋದ್ರಿಂದ ನಾವು ನೆಟ್ ಕಡೆ ಸ್ವಲ್ಪ ಜಾಸ್ತಿ ಒಲವು ತೋರಿಸಲ್ಲ. ಏನಂದರೆ ಓನ್ಲಿ ಕೆ ಸೆಟ್ ಕ್ಲಿಯರ್ ಮಾಡ್ಕೊಂಡ್ರೆ ಸಾಕು ಅನ್ನುವಂಥ ದೃಷ್ಟಿಕೋನದಲ್ಲಿ ನಾವು ಇರ್ತೀವಿ. ಹಾಗಾಗಿ ಅದನ್ನೆಲ್ಲ ಬಿಟ್ಟಾಕಿ, ಯಾಕಂದರೆ ಕೆ ಸೆಟ್ ಒಂದು ಬಾರಿ ನಡೀತೆ, ಅದನ್ನು ನಾವು ನಂಬ್ಕೊಂಡು ಕುಂತಿರ್ತೀವಿ. ನಾವು ಅಂದ್ಕೊಂಡಾಗೆ ಅದೇನಾದರೂ ಕ್ಲಿಯರ್ ಆಗಲಿಲ್ಲ ಅಂದರೆ ಇಂಥ ಅಸಿಸ್ಟೆಂಟ್ ಪ್ರೊಫೆಸರ್ನಂಥ ಹುದ್ದೆಗಳಿಗೆ ಎಕ್ಸಾಮ್ ಬರೆಯೋದ್ರಿಂದ ನಾವು ವಂಚಿತರಾಗ್ತೀವಿ. ಆ ಕಾರಣದಿಂದಾಗಿ ನೆಟ್ ಎಕ್ಸಾಮ್ ಎಷ್ಟೇ ಕಷ್ಟ ಇರಲಿ, ನೀವು ಅಂದರೆ ಕಷ್ಟ ಅಂದರೆ ಏನು ಕಷ್ಟ, ಅದು ಆ ರೀತಿ ಕಷ್ಟ ಅಲ್ಲ, ನಮಗೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಗುತ್ತೆ ಅನ್ನೋಂಥ ರೀತಿ ಕಷ್ಟ ನಾನು ಹೇಳಿದ್ದು. ಆ ಕಾರಣದಿಂದಾಗಿ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಏನೇ ಆಗಲಿ ಆದಷ್ಟು ನಾವು ಪ್ರಶ್ನೆಗಳನ್ನು ಅರ್ಥ ಮಾಡ್ತಾ ಅವುಗಳನ್ನು ಅಂದರೆ ಉತ್ತರಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದರಾಯಿತು. ಆ ಕಾರಣದಿಂದಾಗಿ ಈಗ ಒಂದು ಬಾರಿ ನೆಟ್ ಎಕ್ಸಾಮ್ ನಡೆಯುತ್ತೆ, ಒಂದು ಬಾರಿ ಕೆ ಸೆಟ್ ಎಕ್ಸಾಮ್ ನಡೆಯುತ್ತೆ. ಈ ಎರಡೂ ಎಕ್ಸಾಮ್ಗಳಲ್ಲಿ ಒಂದನ್ನಾದರೂ ನೀವು ಕ್ಲಿಯರ್ ಮಾಡ್ಕೊಂಡ್ರಿ ಅಂತಂದರೆ ಈಗೇನು ಎಂಟುನೂರ ಇಪ್ಪತ್ತ ಆರು ಹುದ್ದೆಗಳಿಗೆ ಹಣಕಾಸು ಇಲಾಖೆ ಅನುಮತಿಯನ್ನು ನೀಡಿದೆ. ಈ ಹುದ್ದೆಗಳಿಗೆ ನೀವು ಎಕ್ಸಾಮ್ ಬರೆಯೋದಕ್ಕೆ ಅರ್ಹರಿರ್ತೀರಿ. ಆ ಕಾರಣದಿಂದಾಗಿ ಡಿಗ್ರಿ ಕಾಲೇಜುಗಳಲ್ಲಿ ನೀವು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ನೇಮಕಗೊಳ್ಬೇಕನ್ನೋಂಥ ಆಸೆ ಇರುತ್ತೆ. ಎಮ್ ಎ ಎಮ್ ಎಸ್ ಸಿಗಳನ್ನು ಮುಗಿಸ್ಕೊಂಡಿರ್ತೀರಿ. ಆದರೆ ಈ ನಮ್ಮ ಕನಸಿನ ಹುದ್ದೆಯನ್ನು ಪಡ್ಕೋಬೇಕಾಗಿತ್ತಂದರೆ ನೆಟ್ ಅಥವಾ ಕೆ ಸೆಟ್ ಅನ್ನೋಂಥ ಒಂದು ಮೊದಲಿನ ಪ್ರವೇಶ ಪರೀಕ್ಷೆಯಲ್ಲಿ ನಾವು ಪಾಸ್ ಆಗಬೇಕು. ಅಂದರೆ ಒಂದು ಸ್ಟೆಪ್ಪನ್ನು ನಾವು ಪಾಸ್ ಆಗಲೇಬೇಕು. ಈ ಒಂದು ಕೆ ಸೆಟ್ ಅಥವಾ ನೆಟ್ಟನ್ನು ನಾವು ಕ್ಲಿಯರ್ ಮಾಡ್ಕೊಂಡ್ವಿ ಅಂದರೆ ನಮಗೆ ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ಸಿಗುತ್ತೆ. ನೀವು ಒಂದೇ ಮೊದಲನೇ ಸ್ಟೆಪ್ನಲ್ಲೇ ಎಡವು ಬಿದ್ದಿರಿ ಅಂತಂದರೆ ಏನೂ ಮಾಡೋಕ್ಕಾಗಲ್ಲ. ಆ ಕಾರಣದಿಂದಾಗಿ ಕೇವಲ ಕೆ ಸೆಟ್ಟನ್ನು ಮಾತ್ರ ನಂಬ್ಕೊಂಡು ಕೊಡೋಕೆ ಹೋಗಬೇಡಿ, ನೆಟ್ ಕೂಡ ಅಪ್ಲೈ ಮಾಡಿ. ಈಗ ಹಣಕಾಸು ಇಲಾಖೆ ಪರ್ಮಿಷನ್ ಸಿಕ್ಕಿದೆ ಅಂದ ತಕ್ಷಣ ಈ ಇನ್ನು ಹದಿನೈದು ದಿನದಲ್ಲಿ ತಿಂಗಳಲ್ಲಿ ಏನು ನೋಟಿಫಿಕೇಷನ್ ಆಗಲ್ಲ, ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಎಲ್ರಿಗೂ ಕೂಡ ಚಾನ್ಸ್ ಸಿಗುತ್ತೆ. ಮತ್ತು ಇನ್ನೊಂದು ಏನಂತಂದರೆ ನಮ್ಮ ನಮ್ಮ ಸಬ್ಜೆಕ್ಟ್ನಲ್ಲಿ ನಾವು ಹಿಡಿತ ಸಾಧಿಸ್ಬೇಕಂದ್ರೆ ಓದೋದಕ್ಕೆ ಟೈಮ್ ಬೇಕಾಗುತ್ತೆ. ಆ ಕಾರಣದಿಂದಾಗಿ ನೀವು ಕೆ ಸೆಟ್ಟನ್ನು ಓದ್ಕೊಂಡ್ರಿ ಅಂತಂದರೆ ಕೆ ಸೆಟ್ ಸಿಲೆಬಸ್ ಏನಿದೆಯೋ ಈ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗೆ ಇರ್ತಕ್ಕಂಥ ಸಿಲೆಬಸ್ಸು ಸೇಮೇ ಇದೆ. ನೀವು ಒಂದು ಸಾರಿ ಬೇಕಾದ್ರೆ ನೋಡ್ಬೋದು, ಎಲ್ಲೋ ಅಲ್ಪ ಸ್ವಲ್ಪ ಬದಲಾವಣೆ ಇರ್ಬೋದೇ ವಿನಃ ಸಂಪೂರ್ಣವಾಗಿ ಏನೂ ವ್ಯತ್ಯಾಸ ಇಲ್ಲ. ಹಾಗಾಗಿ ಕೆ ಸೆಟ್ ಸಿಲೆಬಸ್ ಏನಿದೆಯೋ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳಿಗೂ ಕೂಡ ಸಿಲೆಬಸ್ ಸೇಮ್ ಇರೋದ್ರಿಂದ ನೀವು K set, NET, assistant professor ಮೂರು ಹುದ್ದೆಗಳು ಅದನ್ನು ಹೇಳ್ತೀನಿ ಕೇಳಿ. ಅಂದರೆ ನಾನು ನೆಟ್ ಕೂಡ ಮಿಸ್ ಮಾಡಿದೆ. ಈಗ ನಾನು ಹೇಳಬೇಕಾದ್ರೆ ನೆಟ್ ಎಕ್ಸಾಮ್ನ ಸಿಲೆಬಸ್ಸು, ಕೆ ಸೆಟ್ ಎಕ್ಸಾಮ್ನ ಸಿಲೆಬಸ್ಸು, ಹಾಗೆ ಡಿಗ್ರಿ ಕಾಲೇಜ್ನಲ್ಲಿ ಈಗೇನು ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳಿಗೆ ನೋಟಿಫಿಕೇಷನ್ ಮಾಡ್ತೀವಿ ಅಂತ ಅಂದರೆ ಈಗ ಹಣಕಾಸು ಇಲಾಖೆ ಏನು ಪರ್ಮಿಷನ್ ಕೊಟ್ಟಿದೆ, ಇವಕ್ಕೆ ನೋಟಿಫಿಕೇಷನ್ ಆದಾಗ ಸಿಲೆಬಸ್ ಏನಿರುತ್ತಲ್ಲ ಈ ಮೂರು ಹುದ್ದೆಗಳಿಗೂ ಸಿಲೆಬಸ್ ಒಂದೇ ರೀತಿಯಾಗಿರೋದ್ರಿಂದ ನೀವು ಕೆ ಸೆಟ್ಗೆ ಓದಿದಿರಿ ಚೆನ್ನಾಗಿ ಅಂತಂದರೆ ಅದರ ಅರ್ಥ ನೆಟ್ಗೆ ಓದಿದಿರಿ ಅಂತಲೇ ಅರ್ಥ. ಹಾಗೆ ಈ ಒಂದು ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳಿಗೂ ಕೂಡ ಓದಿದಿರಿ ಅಂತಲೇ ಅರ್ಥ. ಆ ಕಾರಣದಿಂದಾಗಿ ನೀವು ಅಕ್ಟೋಬರ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತಾರರಂದು ಇರ್ತಕ್ಕಂಥ ಕೆ ಸೆಟ್ ಎಕ್ಸಾಮ್ಗೆ ಚೆನ್ನಾಗಿ ಓದ್ಕೊಂಡ್ರೆ ಅಂದರೆ ಅದೇ ಈ ಒಂದು ಡಿಗ್ರಿ ಕಾಲೇಜ್ನ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳಿಗೂ ಕೂಡ ಸಹಾಯ ಆಗುತ್ತೆ. ಅದೇ ರೀತಿಯಾಗಿ ನೆಟ್ ಎಕ್ಸಾಮ್ಗೂ ಕೂಡ ಸಹಾಯ ಆಗುತ್ತೆ. ಮೂರು ಪರೀಕ್ಷೆಗಳು ನೆಟ್ಟು, ಕೆ ಸೆಟ್ಟು, ಈ ಒಂದು ಅಸಿಸ್ಟೆಂಟ್ ಪ್ರೊಫೆಸರ್ ಮೂರು ಹುದ್ದೆಗಳಿಗೂ ಸೇಮ್ ಸಿಲೆಬಸ್ ಇರೋದ್ರಿಂದ ನೀವು ಸ್ವಲ್ಪ ಸೀರಿಯಸ್ ಆಗಿ ಓದ್ಕೊಂಡ್ರಿ ಅಂತಂದರೆ ನೆಟ್ಟು ಸೆಟ್ಟು ಎರಡರಲ್ಲಿ ಒಂದನ್ನು ಪಾಸ್ ಆದರೂ ಸಾಕು, ನೀವು ಡಿಗ್ರಿ ಕಾಲೇಜ್ ಎಕ್ಸಾಮ್ ಬರಿಬೋದು. ಡಿಗ್ರಿ ಕಾಲೇಜ್ ಈ ಲೆಕ್ಚರರ್ ಏನು ಎಕ್ಸಾಮ್ ಇದೆ, ಈ ಒಂದು ಎಕ್ಸಾಮ್ನಲ್ಲಿ ನೀವು ಒಳ್ಳೆ ಸ್ಕೋರ್ ಮಾಡಿದ್ರಿ ಅಂತಂದರೆ ನಿಮ್ಮ ನಿಮ್ಮ ಸಬ್ಜೆಕ್ಟ್ನಲ್ಲಿ ನಿಮ್ಮ ಕನಸಿನ ಹುದ್ದೆಯನ್ನು ನೀವು ಪಡ್ಕೋಬೋದಾಗಿರುತ್ತೆ. ಬಹುತೇಕ ನಾನು ರಿಪೀಟ್ ಹಲವಾರು ವಿಷಯವನ್ನು ಮತ್ತೆ ಪದೇ ಪದೇ ಹೇಳ್ತಾ ಇದ್ದೀನಿ, ಸೊ ಅದೇ ವಿಷಯ ಆಗುತ್ತೆ. ಆದಾಗ್ಯೂ ಕೂಡ ನಾನು ಹೇಳಬೇಕಾದ್ರೆ ಏನಾದರೂ ಒಂದು ವಿಚಾರವನ್ನು ಬಿಟ್ಟಿದ್ದರೆ ನೀವು ಕಮೆಂಟ್ ಮಾಡಿ, ಅದಕ್ಕೆ ನಾನು ನಾನು ಉತ್ತರಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಅಂದರೆ ನಾನೇನಾದರೂ ಮಿಸ್.